ಗೋವಿಂದ.
ಯಾಕ ನಿಮ್ಮ ಅಪ್ಪನು ತಗೊಂಡ್ ಬಾ ಗೋವಿಂದ.
ಎಲ್ಲಿ ನಮ್ದು ಒಂದ
ಅಲ್ಲವ ನನ್ನ ಮಗಳ ಬಲ್ಸೇಕ್ರೆ, ಇಂಜೆಕ್ಷನ್ ಮಾಡೋ ಬಾದಾಮಿ ಬಾಂಡ್ ನನ್ನ ಮಗ ಬಾಸ್ಯಂಗುಡ ಎಮ್ಮಿ ಬಾಸ್ಯಂಗುಡ ನಿಂತಿಯಲ್ಲ ಯಾಕ?
ಏಳ್ ಡ್ಯಾಡಿ. ಯಪ್ಪ ಏನಿಲ್ಲಪ್ಪ, ಅದು ಬಹಳ ತುಲಿನೇ ಯಪ್ಪ, ಈ ಕಡೆ ಚೂಡು, ಭಾಳ ತಲೆ ನೋಯಕತ್ತಿತ್ತ.
ಹಾ
ಅದಕ್ಕೆ ರಾಜು ಅಂಗಡಿಗೆ ಹೋಗಿ ಎರಡು ಗುಳಿಗೆ ತಗೊಳ್ಳೋಣ ಅಂತ ಹೊಂಟಿದ್ನ. ಅಷ್ಟ್ರಾಗ ಇವ್ರದರಲ್ಲ, ಇವರು ಇವರು
ಬಾದಗ್ಗನಂಗ ಮಾಡ್ತನಂದನವ ಇಂಜೆಕ್ಷನ್.
ಇಲ್ಲಪ್ಪ, ಇವ್ರದರಲ್ಲ.
ಹಾ
ಮತ್ತ ಮತ್ತ
ಮುಚ್ಗಾರ ನಿಮ್ಮ ಅವನ್ ಮುಚ್ಗ, ನೀನು ನಿನ್ನ ಊರುಪ್ಪು ನಿನ್ನ ಹುಮ್ಮಸ್ಸು ನೋಡಿದ್ರೆ ನನಗೆ ಗೊತ್ತಾಕೈತೆ. ಈ ಡಾಕ್ಟರ್ ನಿನಗ ಸಾಕ್ ಸಾಕ್ತಾನೆ ಎಣ್ಣೆ ಪುಟ್ಟ ನನ್ನದ.
ಏ ನಿಮ್ಮವ್ರ ಮುಂದ್ ಮುಂದ್ ಹೋಗ್ಬೇಡ ಬಾಯ್ಲೆ. ಯಪ್ಪ ಬಾ ಯಪ್ಪ, ಅದು ಹಂಗಲ್ಲ ಪಪ್ಪ, ಡ್ಯಾಡಿ ಪಪ್ಪ, ನಮ್ಮವನ ಗಂಡ ಯಪ್ಪ, ನಮ್ಮವನ ಗಂಡ ನಿಮ್ಮವನ ಗಂಡ ಅಂದೇನ ನಾನು? ಇಲ್ಲ ಅಲ್ಲ ಯಪ್ಪ ಯಪ್ಪ.
ಅಲ್ಲವ
ಅಲ್ಲ, ಆಸೋದ್ ಕೂಡ ಹಾಕಿನಿ, ಒಣಕೊಂಡು ಹೋಗಿ ಅಲ್ಲ ಯಾಕಂತೀನಿ. ನಿಮ್ಮ ಹಿಂಗೆ ಇಷ್ಟಿಷ್ಟು ತಿಂತಾನೆ, ಇಷ್ಟಿಷ್ಟು ಆದ್ರೂ ಹಿಂಗಾದನ ಯಪ್ಪ.
ಅಲ್ಲವ ಮಗಳ,
ಹಂಗಲ್ಲ ಪಪ್ಪ, ಡ್ಯಾಡಿ. ಮತ್ತ ಅದೇನಾತಂದ್ರ ಅದೇನ?
ಆತ್ರಗೆಟ್ಟ ಅವಸರದಾಗ ಹುಟ್ಟಿದ್ಯಾಕ ಹುಟ್ಟಿದ್ಯಾಕೆ?
ಹಾ
ಅಲ್ಲವ ನನ್ನ ಮಗಳ ಬಲ್ಸಂಕ್ರೆ, ನಿನಗೆ ಆರಾಮೈತೆ, ಜ್ವರ ಗಿರ ಬಂದಿಲ್ಲ ಅಂದ್ರ ಪುಕ್ಕುಸೇಟೆ ಮಾಡ್ತನಂದನವ ಇಂಜೆಕ್ಷನ್ ಈ ಬಾಂಡ ನನ್ನ ಮಗ ಡಾಕ್ರ.
ಏಳ್ ಡ್ಯಾಡಿ. ಹಾ ಹಾ ಏ ನಿಮ್ಮವನು ಏಳ್ರ ಕುಡ್ದವನ ಅದಲ್ಲ, ಹೇಳ ಮಟ್ಟ ಕೇಳು. ಎಣ್ಣೆ ಗಿಣ್ಣಿ ಏನಿಲ್ಲಪ್ಪ, ಅದ ಈ ಡಾಕ್ಟ್ರ್ ಅದರಲ್ಲ, ಈ ಕಡೆ ಚೂಡು ಪಪ್ಪ, ಈ ಡಾಕ್ಟರ್ ಅದನಲ್ಲ, ಮೊಸರಿನ ರೇಟು ಎಷ್ಟಂತ ಕೇಳಕತ್ತನ ಪಪ್ಪ.
ಹ್ಞೂ
ಆಟ
ಅಂತೂ ಈ ನನ್ನ ಮಗ ಡಾಕ್ರ, ಅಂತೂ ಈ ನನ್ನ ಮಗ ಡಾಕ್ರ ನನ್ನ ಮಗಳ ಬಲ್ಸಂಕ್ರಿಗೆ ಬೇಸಂಗ ಮಾಡ್ದಂಗಾಗೇನ್ರಿ. ಅಲ್ಲ ಯವ್ವ ನನ್ನ ಮಗಳ ಬಲ್ಸಂಕ್ರೆ, ನೀನು ಈ ಡಾಕ್ಟರ್ ಕೂಡ ಇಂಜೆಕ್ಷನ್ ಮಾಡ್ಕೊಳ್ಳೋದು ಒಂದ, ಜಂಗ್ನಕ್ಕ ಪಂಪ್ನಕ್ಕ ಅಂತ ನಾವು ಕುಣಿ ಸನ್ನೆ ಮಾಡೋದ ಒಂದ ನೋಡವ ನನ್ನ ಮಗಳ ಬಲ್ಸಂಕ್ರೆ.
ಪಪ್ಪ ಯಪ್ಪ. ಹಾ
ಅದಕ್ಕೆ ಇಲ್ಲಿ ಇಂದ್ರದ್ ಬೇಡ, ನಡಿ ಮೊದ್ಲು ಮನಿಗೋಣ.
ಹಂಗಲ್ಲ ಪಪ್ಪ,
ರೀ ಯಜಮಾನ್ರ, ನಂದೈತಿ. ಏನ್ ಮಾತಾಡ್ತಿದ್ರಿ ನೀವು? ಈ ಡಾಕ್ಟರ್ ಅಂದ್ರೆ ಯಾರಂತ ತಿಳಿದ್ರಿ ನೀವು?
ಗಂಡ ಸತ್ಕೊಂಡಿವಪ್ಪ.
ನೋಡಿಲ್ಲ ಹೆಂಗೈತಂತ.
ನನಗೆ ಗೊತ್ತೈತ್ಲಿ ತಮ್ಮ, ನನಗೆ ಗೊತ್ತೈತೆ. ಬರೇ ನೀ ಸಂಧಿ ಸಂಧ್ಯಾಗ ಎಮ್ಮಿ ಇರ್ತಾವಲ್ಲ ಅಂತ ಸೂಜಿ ಮಾಡ ನನ್ನ ಮಗ ಡಾಕ್ಟರ್ ಅನ್ನೋದು ಗೊತ್ತೈತ್ಲಿ.
ನೀ ಯಾವಾಗ ನೋಡಿದ್ದಿ?
ಅಲ್ಲವ ನನ್ನ ಮಗಳ.
ಹೇಳ್ ಪಪ್ಪ ಹೇಳ.
ನಿನ್ ಲಂಗ ಯಾಕ ಮುದುಡ್ ಮುದುಡ್ ಆದಂಗ ಕಾಣ್ತೈತಿ?
ಯಪ್ಪ ಏನ?
ನಿನ್ ಲಂಗ ಯಾಕ ಮುದುಡ್ ಮುದುಡ್ ಆದಂಗ ಕಾಣ್ತೈತಿ?
ಏ ಯಪ್ಪ, ಅದಕ್ಕೇನಾಗತ್ತೋ, ಸರಿ ಆಯ್ತಲ್ಲ ಅಂತೀನಿ ನೋಡ.
ಪುಟ್ಟೋ ನಿಮ್ಮ ಪೂರ ದಾರಿ ಬಿಟ್ಟಿ ನೀನ.
ಇಲ್ಲಪ್ಪ, ಇನ್ಮೇಲೆ ಬಿಡ್ಬೇಕಂತ ಮಾಡೀನಿ.
ಯವ್ವ ನನ್ನ ಮಗಳು ಬಲ್ಸಂಕ್ರೆ, ನಿನ್ನ ಪರ್ಕಾರಕ್ಕೆ ಮುದುಡು ಮುದುಡಿ ಆಗಿಲ್ಲ ಅಂತ ಹೇಳಿ ನೀ ಇಲ್ಲೇ ನಿಂತ್ರ ನಿನ್ನ ಲಂಗದ ಕಾಸಿ ಉಸಿ ನಡ್ದಾಗ ಮಾಡ್ತಾ ನೋಡಿ ಇಂಜೆಕ್ಷನ್ ಯೋ ಡಾಕ್ರ.
ಹಾ.
ಅದಕ್ಕ ಇಲ್ಲಿ ನಿಂದ್ರದ್ ಬೇಡ, ನಡಿ ಮೊದ್ಲು ಮನೆಗೆ ಹೋಗೋಣ.
ಅಷ್ಟೊಂದು ಕೆಪಾಸಿಟಿ ಇಲ್ಲ ಬಿಡಪ್ಪ ಇದಕ್ಕೆ.
ಬಾ ಬಾ ಒಬ್ಬ ಬಾ. ಟಾಟಾ.
ಲೇ.
ಇಲ್ಲ, ಹಂಗಲ್ಲ ಯವ್ವ, ನಂದು ಇಲ್ಲೈತೆ ಆಡಂದೆ.
ಲೇ ತಮ್ಮ, ನಾವು
ಹಾ, ನಾವು
ರೀ ಹಸ್ಬೆಂಡ್ರ, ಸ್ವಲ್ಪ ತಡ್ದಾರ ತಡ್ರಿ, ಅಷ್ಟು ತಡ್ರಿ ತಡ್ರಿ ತಡ್ರಿ, ಸ್ವಲ್ಪ ಅಷ್ಟು ಯಾಕೆ ಅವಸರ ಮಾಡ್ತೀರಿ? ಕಡಿಗೆ ಒಂದೆರಡು ಗುಳಿಗ್ಯಾರ ಕೊಟ್ಟು ಕಳಿಸ್ತೀನಿ, ಬರ್ರಿ ಬರ್ರಿಲ್ಲ.
ಲೇ ತಮ್ಮ, ನಮ್ ತಕ್ ಗುಳಿಗೆ ಪಳಿಗೆ ತಗನದ್ ಸೇನಿಲ್ಲ.
ಹಾ. ಹ್ಞೂ.
ಮೊದಲಿಂದ ಎಮ್ಮಿಗೆ ಮಾಡೋ ಸೂಜಿ ದಪ್ಪಂದ ಚೂಪ್ ಐತಿಲ್ಲ ನೋಡ್ಕ, ನಾವು ಇನ್ನೇನ್ ಬರ್ತೇವೆ.
ನಮ್ಮಪ್ಪ ಆಯುರ್ವೇದಿಕ್ ಡಾಕ್ಟರ್ ಗೊತ್ತಿಲ್ಲೇನ? ಒಂದು 90 ಹೊಡೆದ್ರ ಟಾ ಸಾಕ.
ಹಂಗ ಹಂಗ.
ಎಂತ ಜ್ವರ ಚಳಿ ಇದ್ರ ಹಂಗ ಹೋಕ್ಕವ ಮರಯ್ಯ.
ಒಂಬ ಅಲ್ಲಿ ಹೋಗ್.
ಪಾಪ ನಡಿ ಹೋಗೋಣ.
ನಡಿ ಮಗಳ, ಹೋಗಂಬ ಮಗಳ.
ಟಾಟಾ.